ಈಗ ಅಂಬಕ ಆ ಜಂಬಕ ಅಂಬಕ ಜಂಬಕ ಇದೆಯಾ? ಇದಾರಾ ಮೇಡಮ್? ಇದಾರ ಅಂಬಕ ಜಂಬಕ ಇದಾರು? ಇದಾರೇನ್ರು? ಕಾಲ್ ಎತ್ತರೋ, ಕಾಲ್ ಎತ್ತರೋ 1ನೇ ಕ್ಲಾಸರು ಇಲ್ವಾ? ಮತ್ ಬೇಡಲ್ಲ. ಆಡ್ಲಾ ಅಂಬಕ ಜಂಬಕ ಆಡ್ಲಾ? ಇದೆಯಮ್ಮ? ಸರಿ ಆಯ್ತು, ಆಡ್ಬಿಡ್ತೀನಿ. ಅಂಬಕ ಆ ಜಂಬಕ ಅಂಬಕ ಜಂಬಕ ದಿಂಬಕದಿಂದ. ಈಗ ಅಂಬಕ ಜಂಬಕ ಯಾವ ಹಾಡು ಗೊತ್ತಿಲ್ಲ. ಎಷ್ಟು ನಿಮಿಷ ಇದೆ? ಅಂಬಕ ಅಜಂಬಕ ಅಂಬಕ ಜಂಬಕ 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 ಅಂಬಕ ಅಹ ಜಂಬಕ ಅಂಬಕ ಜಂಬಕ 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 ಅಂಬಕ ಜಂಬಕ ದಿಂಬಕದಿಂದ ಬರ್ತಾಳೆ ರತ್ನ, ತಿರುಗುತ್ತಾಳೆ ಮೈಯನ್ನ ಮೈಯನ್ನ ಮೈಯನ್ನ. ಇಲ್ಲ ಫಾಸ್ಟ್ ಇಲ್ಲ. ಅಂಬಕ ಅಜಂಬಕ ಅಂಬಕ ಜಂಬಕ ಅಂಬಕ ಜಂಬಕ ಇದು ಅಂಬಕ ಜಂಬಕ ಅಂಬಕ ಜಂಬಕ ಅಂಬಕ ಜಂಬಕ ದಿಂಬಕದಿಂದ ಬರ್ತಾಳೆ ರತ್ನ, ತಿರುಗುತ್ತಾಳೆ ಮೈಯನ್ನ, ತಿರುಗುತ್ತಾಳೆ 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 ತಿರುಗು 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 ತಿರುಗುತ್ತಾಳೆ ಮೈಯನ್ನ ಅಂಬಕ ಜಂಬಕ ದಿಂಬಕದಿಂದ. ಅಂಬಕ ಜಂಬಕ ದಿಂಬಕದಿಂದ ಬರ್ತಾಳೆ ರತ್ನ, ಬರ್ತಾಳೆ ರತ್ನ, ತಿರುಗುತ್ತಾಳೆ ಮೈಯನ್ನ, ತಿರುಗುತ್ತಾಳೆ ಮೈಯನ್ನ. ಕೈಗೆ ಕೈ ಬಳೆ ಹಾಕೊಳ್ಳಿ ರತ್ನ, ಕೈಗೆ ಕೈ ಬಳೆ ಹಾಕೊಳ್ಳಿ ರತ್ನ, ಕೈಗೆ ಕೈ ಬಳೆ, ಕೈಗೆ ಕೈ ಬಳೆ ಹಾಕೊಳ್ಳಿ ರತ್ನ, ಕೈಗೆ ಕೈ ಬಳೆ ಹಾಕೊಳ್ಳಿ ರತ್ನ, ಹಾಕೊಳ್ಳೆ ರತ್ನ, ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ, ಅಂಬಕ ಜಂಬಕ ದಿಂಬಕದಿಂದ ಬರ್ತಾಳೆ ರತ್ನ, ಬರ್ತಾಳೆ ರತ್ನ, ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ, ತಿರುಗಿಸ್ತಾಳೆ ಕೈಯನ್ನ. ಕಾಲಿಗೆ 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 ಗೆಜ್ಜೆ ಹಾಕೊಳ್ಳಿ ರತ್ನ, ಹಾಕೊಳ್ಳೆ ರತ್ನ, ತಿರುಗಿಸ್ತಾಳೆ ಕಾಲನ್ನ, ತಿರುಗಿಸ್ತಾಳೆ ಕಾಲನ್ನ, ಕಾಲಿಗೆ ಕಾಲಿಗೆ ಹಾಕೊಳ್ಳಿ ರತ್ನ, ರತ್ನ ತಿರುಗಿಸ್ತಾಳೆ ಕಾಲನ್ನ. ಯಾವ್ದಾರು ಒಂದು ಪ್ಲೇ ಮಾಡಿ ಸರ್. ಕಾಲಿಗೆ ಯಾವ್ದೋ ಒಂದು ಪ್ಲೇ ಮಾಡಿ. ಕಾಲಿಗೆ ಗೆಜ್ಜೆ, ಕಾಲಿಗೆ ಗೆಜ್ಜೆ ಹಾಕೊಳ್ಳಿ ರತ್ನ, ಹಾಕೊಳ್ಳೆ ರತ್ನ, ತಿರುಗಿಸ್ತಾಳೆ ಕಾಲನ್ನ. ಸೊಂಟಕ್ಕೆ ಸೊಂಟಪಟ್ಟಿ ಹಾಕೊಳ್ಳಿ ರತ್ನ, ಸೊಂಟಕ್ಕೆ ಸೊಂಟಪಟ್ಟಿ ಹಾಕೊಳ್ಳಿ ರತ್ನ. ಸರ್ ಯಾವ್ದಾರು ಅಲ್ಲೇ ಪ್ಲೇ ಮಾಡ್ಬೋದಲ್ಲ, ಹಿಂದಕ್ಕೆ ಹೋಗ್ಬಿಟ್ರಾ?
ನಿಮ್ಗೆ ಯಾವ ಸಿಲಬಸ್ ಪ್ಲೇ ಮಾಡಿ. ಕೈಗೆ ಕೈ ಬಳೆ ಹಾಕೊಳ್ಳೆ ರತ್ನ, ಹಾಕೊಳ್ಳೆ ರತ್ನ, ತಿರುಗಿಸ್ತಾಳೆ ಕೈಯನ್ನ. ಕಾಲಿಗೆ ಕಾಲ್ಗೆಜ್ಜೆ ಹಾಕೊಳ್ಳೆ ರತ್ನ, ಹಾಕೊಳ್ಳೆ ರತ್ನ, ತಿರುಗಿಸ್ತಾಳೆ ಕಾಲನ್ನ. Any song please play. ಬೇರೆ ಪ್ಲೇ ಮಾಡಿ, ಬೇರೆ ಪ್ಲೇ ಮಾಡಿ. ಆಯ್ತಲ್ಲ ಇದು? ಕಾಲಿಗೆ ಕಾಲ್ಗೆಜ್ಜೆ ಹಾಕೊಳ್ಳೆ ರತ್ನ.
ಬೇಡ ಬೇಡ.
ಏ, ಇದು ಪಕ್ಕದಲ್ಲೇ ಇದಾವಲ್ಲ ಮರ, ಎಷ್ಟಕ್ಕೊಂದು.
ಫೋಲ್ಡರಿಂದ ಔಟ್ ಆಗಿದೆ.